ನಮಸ್ಕಾರ Nm ನ್ಯೂಸ್ಗೆ. ಏನಂದ್ರೆ ಕೋಟಿ ಕೋಟಿ ಗಂಟ್ಲೆ ನಾಯಿ ಅದಾವಂತ ಅವ್ರು ಹೇಳಿದಾರೆ, ಇಲ್ಲ ಅನ್ನೋದಿಲ್ಲ. ಅದಕ್ಕೆ ಅಂಥವ್ನ ಕರ್ಕೊಂಡು ಹೋಗಿ ಬಿಗ್ ಬಾಸ್ ಒಳಗೆ ಇಟ್ಟಾರು. 55 ಲಕ್ಷ ರೂಪಾಯಿದ ಅವ್ನು ಜಾಕೆಟ್ ಹಾಕೊಂಬಂದಾನ ಒಂದೇ ದಿವ್ಸ ಅಂತಾರು. ಆದ್ರೆ ಅವ್ನು ಅವನ ಹಡ್ಲಿ ಕೋಟಿ ಕೋಟಿ ಕೊಡುವಂಥ ನಾಯಿಗಳರ ಏನದ? ಅವನು ಅವನ ಹಡ್ಲಿ ನಮ್ಮ ಬೀದಿ ಒಳಗೆ ನಾನಾ ಥರ ಅದಾವು. ಅವಕ್ಕೆ ಒಂದೊಂದು ಹೆಸರಿಟ್ಟು ಕರ್ಕೊಂಡು ಹೋಗ್ರಲ್ಲ ಅವನು. ಇದಕ್ಕೊಂದು 10 ಕೋಟಿ, ಇದಕ್ಕೊಂದು 20 ಕೋಟಿ ಅಂತೇಳಿ ಅವೊಂದು ಎಲ್ಲೆಲ್ಲಿಯೋ ನಾಯಿ ತರ್ತಾನಂತ, ಏನೇನೋ ಮಾಡ್ತಾನಂತ, ಅವಕ್ಕೆ 20 ಕೋಟಿ 10 ಕೋಟಿ ಅಂತ. ನಾವು ಒಂದೊಂದು ನಾಯಿ ಇದಕ್ಕೆ 10 ಕೋಟಿ 20 ಕೋಟಿ ಅಂತೇಳಿ ಎಳ್ಕೊಂಡು ಹೋಗೋದು ಚಲೋ ಅನ್ಸಾತೈತಿ. ಯಾಕಂದ್ರೆ ನಾವು ವೈರಲ್ರ ಹಾಕೋಲ್ಲ. ಏನಾದರೂ ತುಲ್ಲ ಇಲ್ಲೇ ಒಂದು ಎರಡು ನಾಯಿ ತೊಗೊಂಡು ಎಲ್ಲಾರು ಹೋಗಾಕಿಲ್ಲ, ನಾವು ಒಂದು ಕಾತಿ ಚೇರಿ ಕಟ್ಟಿ ತೊಗೊಂಡು ಹೋಗೋದು ಚಲೋ ಅನಿಸ್ತೈತಿ. ಯಾಕಂದ್ರೆ ನಾವು ಇದಕ್ಕೊಂದು 10 ಕೋಟಿ ಅಂತ ಹಾಕಿದ್ರೆ ಮುಗೀತು, ಓಡ್ತೈತಿಲ್ಲ ನೋಡೋಲ್ಲ ವಿಡಿಯೋ ಅವಾಗಾರ. ಹಂಗೆ 10 ಕೋಟಿ ನಾಯಿ ಅನ್ಗುಟ್ಟಿ ಅವ್ನು ಏನು ವೈರಲ್ ಮಾಡ್ರು ಮರೆ ಹತ್ತನು ಅಣ್ಣ ಊತ್ ವೈರಲ್ ಮಾಡಿದಾರ ಅವ್ನು ಮಾತ್ರ ಎಲ್ಲ ಕಡೆ. ನೀವು ಏನಂತೀರಿ? ಇಂಥ ಮಂದಿ ಆ ಅನ್ಗುಟಿ ಏನೋ 10 ಕೋಟಿ ನಾಯಿ ಅಂತ ಒಂದು ವಾರ ಮಾತಾಡಿದ್ದ ಮಾತಾಡಿದ್ದು. ಏನು ಹೇಳಕ್ಕೆ ಬರೋದಿಲ್ಲ ರೀ. ಅವ್ನು 10 ಕೋಟಿ ನಾಯಿ ತರಲಿ, 20 ಕೋಟಿ ನಾಯಿ ತರಲಿ, ನಾವು ದಿನ ಬೆಳಿಗ್ಗೆ ಗುಟ್ಟಿಗೆ 1000 ಕೋಟಿ ಮೀರ್ಸುವಂಥ ನಾಯಿ ಅಡ್ಡಾಡ್ತಿರ್ತಾವೆ. ಇಲ್ಲಿ ಮನೆ ಮುಂದೆ ಹೇತಂದ್ರೆ ಅದನ್ನು ಸಂಚಾಲ ಬೇಕು ಅಂತ ಅಡ್ಡಾಡ್ತಾವೆ. 10 ಕೋಟಿ ಕೊಟ್ಟರು ಸಿಗುದಿಲ್ಲ ಅಂತ ನಾಯಿ ಭೇದ ಭೇದ.